Hello ವೀಕ್ಷಕರೇ, welcome back to the new video. ಈಗ ತಾನೇ ಎದ್ದೆ. ಎದ್ದಿದ ತಕ್ಷಣ ಫಸ್ಟ್ ನೋಡಿದ್ದೆ Darshan Toogudeepa, Pavithra Gowda K D boss ಪತ್ನಿ ವಾರ್ನಿಂಗ್ ಅಂತ Power TV news ಅವ್ರು ಹಾಕಿದ್ರು. ಏನು ಅಂತ ಈ ನ್ಯೂಸ್ ನೋಡಿದ ತಕ್ಷಣ ಹೋಗಿ ಫಸ್ಟ್ ಚೆಕ್ ಮಾಡಿದೆ ಇನ್ಸ್ಟಾಗ್ರಾಮ್ ಅಲ್ಲಿ ಇಬ್ರು ಪ್ರೊಫೈಲ್ಸು, ಇವ್ರು ತೋರಿಸ್ತಾ ಇರೋದು ನಿಜ. ಸೊ ನಾವು ನೋಡಿದ್ರಿ ಸ್ವಲ್ಪ ದಿವಸಕ್ಕೆ ಮುಂಚೆನೆ ದರ್ಶನ್ ಅವ್ರ ಹೆಂಡತಿ ಬಂದು ವಾರ್ನಿಂಗ್ ಕೊಟ್ಟೋಗಿದ್ರು ಮೇಘಾ ಶೆಟ್ಟಿ ಅವ್ರಿಗೆಲ್ಲ ಅವ್ರ ಇನ್ಸ್ಟಾಗ್ರಾಮ್ ಪೋಸ್ಟ್ ಅಲ್ಲೇನೆ ಈ ತರ ಹಿಂಗೆ ಹಿಂಗೆ ಅಂತ. ಅದಾದ್ಮೇಲೆ ಸ್ವಲ್ಪ ಕಾಮ್ ಡೌನ್ ಆಗಿತ್ತು. ಬಟ್ ಪವಿತ್ರ ಗೌಡ ಅವ್ರದ್ದು ನಾವು ಇದೇ ತರ ಟ್ರೋಲ್ಸ್ ಇಂದಾನೆ ಗೊತ್ತಾಗಿತ್ತು ಪವಿತ್ರ ಗೌಡ ಯಾರು ಅಂತ. ಅವ್ರ ಅಕೌಂಟ್ಗೆ ಹೋಗಿ ಚೆಕ್ ಮಾಡಿದಾಗ ಅಷ್ಟೇ ಡಿ ಬಾಸ್ ಅವ್ರ ಜೊತೆ ಫೋಟೋಸ್ ಎಲ್ಲ ತುಂಬಾ ಅಂದ್ರೆ ತುಂಬಾ ಶೇರ್ ಮಾಡಿದ್ರು. ಬಟ್ ಅವ್ರ ರಿಲೇಶನ್ಶಿಪ್ ಏನಿದೆ ಅಂತ ನಮ್ಗೇನು ಗೊತ್ತಿರಲಿಲ್ಲ. ಸೊ ಈಗ ನೋಡಿ ತೋರಿಸ್ತೀನಿ ನಿಮ್ಗೊಂದ್ಸತಿ. ವಿಜಿ ದರ್ಶನ್. ಸೊ ಇದು ಬಂದು ದರ್ಶನ್ ಅವರ ಪತ್ನಿಯವರ ಇನ್ಸ್ಟಾಗ್ರಾಮ್ ಅಕೌಂಟ್. ಸೊ ಇಲ್ಲಿ ಫಸ್ಟ್ ಒಂದ್ ಚೆಕ್ ಮಾಡಿದ್ರೆ ನಿಮಗೆ ಕಾಣುತ್ತೆ. ಸೊ ಇದು ಬಂದು ಪವಿತ್ರ ಗೌಡ ಅವ್ರ ಫೋಟೋ ಶೇರ್ ಮಾಡಿದ್ದಾರೆ ಅವರು. ಸೊ ಇಲ್ಲಿ ಬರ್ದಿದ್ದಾರೆ, "I hope this woman has come to her senses before posting someone else husband picture. It takes about her character and moral standing. Knowing that the man is married, she still choose to come and stay for the personal needs and agenda. These images are clearly show Kushi Gowda is a daughter of Pavitra and Sanjay Singh. I generally don't take social media to raise over personal issue, but I feel it's time to raise my voice against the best interest of my family. Will take strict legal action against people who are trying to give a different image to the society" ಅಂತ ಬರ್ದಿ ಇಲ್ಲಿ ಹೇಳ್ತಿದ್ದಾರೆ. ಈ ಹುಡುಗಿ ಅವರು ಸೆನ್ಸಸ್ಗೆ ವಾಪಸ್ ಬರಬೇಕು, ಬಿಫೋರ್ ಬೇರೆಯವ್ರ ಗಂಡನ ಜೊತೆ ಏನಾದ್ರು ಫೋಟೋ ಶೇರ್ ಮಾಡೋದಕ್ಕೆ ಮುಂಚೆ ಅವ್ರ ಕ್ಯಾರೆಕ್ಟರು ಮತ್ತೆ ಅವ್ರ ಮಾರಲ್ ಬಗ್ಗೆ ಮಾತಾಡ್ಬೇಕಾಗತ್ತೆ. ಇದು ಅಯ್ಯೋ ಏನಂತಾರೆ, ಅವ್ರ ಮದ್ವೆ ಆಗಿದ್ರು ಅವ್ರು ನನ್ನ ಗಂಡನ ಜೊತೆ ಪರ್ಸನಲ್ ಫೋಟೋಸ್ ಎಲ್ಲ ಶೇರ್ ಮಾಡೋದಕ್ಕೆ ಅವ್ರು ಯಾರು? ಈ ಪಿಕ್ಚರ್ ನಾನು ಶೇರ್ ಮಾಡಿರೋದು ಇದು ಅವರ ಏನಂತಾರೆ ಗಂಡ ಪವಿತ್ರ ಅವರ ಗಂಡ ಸಂಜಯ್ ಸಿಂಗ್ ಅಂತ ತೋರಿಸುತ್ತೆ. ನಾನು ನನ್ನ ಸೋಷಿಯಲ್ ಮೀಡಿಯಾ ಸುಮ್ಮನೆ ಈ ತರ ಪರ್ಸನಲ್ ಮ್ಯಾಟರ್ಗೆಲ್ಲ ಏನೋ ವಾಯ್ಸ್ ರೈಸ್ ಮಾಡಲ್ಲ. ಬಟ್ ಈಗ ಆ ಸಿಚುವೇಶನ್ ಬಂದಿದೆ, ನಾನು ನನ್ನ ಪರ್ಸನಲ್ ಮ್ಯಾಟರ್ಗೆ ಸೋಷಿಯಲ್ ಮೀಡಿಯಾ ಯೂಸ್ ಮಾಡಬೇಕಾಗಿದೆ. ಸೊ ಇದೇ ತರ ಆದ್ರೆ ನಾನು ಸ್ಟ್ರಿಕ್ಟ್ ಲೀಗಲ್ ಆಕ್ಷನ್ ತಗೊಂತೀನಿ ಕೋರ್ಟಲ್ಲಿ ಇವ್ರ ಮಧ್ಯೆ. ಪ್ಲಸ್ ಇವ್ರ ಮಗಳಾದ ಖುಷಿ ಅವರು ಇವರಿಬ್ಬರಿಗೆ I mean ಏನೋ ಹುಟ್ಟಿರೋದು, ಸೊ ನೀವು ಅಪಾರ್ಥ ಮಾಡ್ಕೊಂಬೇಡಿ ಅಂತ ಜನಕ್ಕೆ ಬರ್ತಿದ್ದಾರೆ. ಸೊ ಇದು ಬಂದು ಅವರ ಹಳೆಯ ಫೋಟೋಸು. ಇವ್ರು ಬಂದು ಸಂಜಯ್ ಸಿಂಗ್ ಅಂತ ಪವಿತ್ರ ಗೌಡ ಅವರ ಗಂಡ, ಅಂದ್ರೆ ಮೊದಲನೇ ಗಂಡ. ಅದಾದ್ಮೇಲೆ ಏನಾಗಿದೆ ಅವ್ರ ಪರ್ಸನಲ್ ಡೀಟೇಲ್ಸ್ ಎಲ್ಲ ಗೊತ್ತಿಲ್ಲ, ಡಿವೋರ್ಸ್ ಆಗಿದೆ ಏನಾಗಿದೆ ಅಂತ. ಸೊ ಇದನ್ನ ಶೇರ್ ಮಾಡಿ ನೋಡಿ, ಇದು ಅವ್ರ ಮಗಳು ಪವಿತ್ರ ಗೌಡ, ಸೊ ಇವ್ರ ಇದು ಅಂತ ಹಾಕಿದ್ದಾರೆ. ಸೊ ನೆಕ್ಸ್ಟ್ ಖುಷಿ ಗೌಡ ಅಂತ ಅವ್ರ ಮಗಳು, ಸೊ ಅವರು ಸಂಜಯ್ ಸಿಂಗ್ ಅವ್ರ ಮಗಳು ಅಂತ ಪ್ರೂಫ್ ಹಾಕಿದ್ದಾರೆ. ಸೊ ಈ ಪೋಸ್ಟ್ ಇವ್ರ ಕಡೆಯಿಂದ ಏನಕ್ಕೆ ಬಂತು ಅಂದ್ರೆ, ನೆಕ್ಸ್ಟ್ ಇವ್ರ ಇನ್ಸ್ಟಾಗ್ರಾಮ್ಗೆ ಹೋಗೋಣ. ಪವಿತ್ರ ಗೌಡ, ಪವಿತ್ರ ಗೌಡ ಅಂತ ಬಂತು ನೋಡಿ. ಸೊ ಇವ್ರು ಬಂದು ಪವಿತ್ರ ಗೌಡ 7. ಸೊ ಇದೆಲ್ಲ ಶುರು ಆಗಿದ್ದು ಇದರಿಂದ ನೋಡಿ. ನಿನ್ನೆ ಒಂದು ರೀಲ್ ಹಾಕಿದ್ದಾರೆ, ನೀವು ನೋಡ್ಬಿಡಿ ಏನ್ ಹಾಕಿದ್ದಾರೆ ಅಂತ.
ಸೊ ನೋಡಿದ್ರಲ್ಲ, ಈ ರೀಲು ನಿನ್ನೆ ಎಷ್ಟೊತ್ತಾಗಿದೆ ಇದು ಶೇರ್ ಮಾಡಿ, 12 ಅವರ್ ಆಗಿದೆ. ಸೊ 12 ಅವರ್ ಮುಂಚೆ ರೀಲ್ ಶೇರ್ ಮಾಡಿದ್ದಾರೆ. ಅಲ್ಲಿ ಬರ್ದಿದ್ದಾರೆ 1 decade down, forever to go, 10 years, it's been 10 years of our relationship ಅಂತ ಹಾಕಿದ್ದಾರೆ. ಸೊ ನೋಡ್ಬೋದು ಇಲ್ಲಿ ಇವ್ರು ಪವಿತ್ರ ಗೌಡದವರು ನಿನ್ನೆ ಒಂದು ಇದಾಕಿದ್ದಾರೆ ವಿಡಿಯೋ. ಆ ವಿಡಿಯೋದಲ್ಲಿ ಇವ್ರು ದರ್ಶನ್ ಸರ್ ಜೊತೆ ಇರೋ ಫೋಟೋಸ್ ಒಂದ್ ಕಾಲದಿಂದ ಇರೋದೆಲ್ಲ ಸೇರಿಸ್ಬಿಟ್ಟು 10 ಇಯರ್ಸ್ ಆಫ್ ರಿಲೇಶನ್ಶಿಪ್ ಅಂದ್ರೆ 10 ವರ್ಷ ನಾವು ರಿಲೇಶನ್ಶಿಪ್ ಅಲ್ಲಿ ಇರೋದು ಆಗಿದೆ, ಅಂದ್ರೆ ಒನ್ ಡಿಕೇಡ್ ಅಂತಾರೆ 10 ವರ್ಷ ಸೇರಿಸಿ. ಸೊ ಒನ್ ಡಿಕೇಡ್ ಆಗಿದೆ, ಇನ್ನ ತುಂಬಾ ಡಿಕೇಡ್ಸ್ ಬರೋದಿದೆ, ಇನ್ನ ತುಂಬಾ ವರ್ಷ ಜೊತೆಯಲ್ಲಿ ಇರೋದಿದೆ ಅಂತ ಹಾಕಿದ್ದಾರೆ. ಸೊ ಅದು ಹಾಕಿದ ತಕ್ಷಣನೇ ಕಮೆಂಟ್ ಸೆಕ್ಷನ್ ಆನ್ ಮಾಡಿದ್ರು ಅನ್ಸುತ್ತೆ, ಮತ್ತೆ ಈ ತರ ಎಲ್ಲ ಮೆಸೇಜ್ ಹೋಗ್ತಿದೆ ಅಂತ ಕಮೆಂಟ್ ಸೆಕ್ಷನ್ ಆಫ್ ಮಾಡಿದ್ದಾರೆ. ಇದ್ರಲ್ಲಿ ಇನ್ನ ನೀವೇನ್ ಗೆಸ್ ಮಾಡ್ಬೇಕು ಅಂದ್ರೆ, ಇದು ಒಂದ್ ಫೋಟೋ ಎರಡ್ ಫೋಟೋ ಅಲ್ಲ, ತುಂಬಾ ಫೋಟೋಸ್ ಇದೆ. ಪ್ಲಸ್ ಇದ್ರಲ್ಲಿ ನೋಡಿ, ಈ ಟಾಪಿಕ್ ಅಲ್ಲಿ ಇಬ್ರು ಹಾರ ಹಾಕೊಂಡು ಏನೋ ಪೂಜೆ ಮಾಡ್ತಿದ್ದಾರೆ. ಸೊ ಇದು ಇವ್ರ ರಿಲೇಶನ್ಶಿಪ್ ಯಾವ ತರ ಇದೆ ಅಂತ ಗೊತ್ತಿಲ್ಲ. ಯಾಕಂದ್ರೆ ವಿಜಯಲಕ್ಷ್ಮಿ ದರ್ಶನ್ ಅವರ ವೈಫ್ ಯಾರೋ ಈಗ ಅಫಿಷಿಯಲ್ ಆಗಿ ವೈಫ್ ಆಗಿದ್ದಾರೆ. ಸೊ ಅವ್ರಿಗೆ ಯಾರೇ ಆಗ್ಲಿ ತುಂಬಾ ಹರ್ಟ್ ಆಗೇ ಆಗುತ್ತೆ. ಪ್ಲಸ್ ಇದು ಫಸ್ಟ್ ಟೈಮ್ ಅಂತಲ್ಲ, ಇಲ್ಲಿ ಹಂಗೆ ಕೆಳಗಡೆ ನೋಡಿದ್ರೆ ನೀವು ನೋಡ್ಬೋದು, ಇವರು ಪ್ರತಿಯೊಂದು ದರ್ಶನ್ ಅವ್ರು ಇದಕ್ಕೂ ಜೊತೆಗಿರ್ತಾರೆ. ಎಕ್ಸಾಂಪಲ್ ಇನ್ನೊಂದು ನೋಡಿ, ಇಲ್ಲಿ ಇಲ್ಲೊಂದಿದೆ, ದರ್ಶನ್ ಅವರು ಅವ್ರ ಮಗಳು ಖುಷಿ ಗೌಡ ಬರ್ಡೇ ದಿವಸ ಇರೋದು.
Happy birthday to you. Happy birthday to you. Happy birthday, happy birthday, happy birthday to you.
So ಇದು ಒಂದು ಹಾಕಿದ್ದಾರೆ. ಪ್ಲಸ್ ಇನ್ನೊಂದೇನು ನೋಡ್ತಾ ಇದ್ದೆ ಅಂದ್ರೆ, ಎಕ್ಸಾಂಪಲ್ ಇಲ್ಲಿ ಇದೆ ನೋಡಿ, ಇದು ಕಮೆಂಟ್ ಸೆಕ್ಷನ್ಗೆ ಹೋಗೋಣ ಇರಿ, ನಿಮಗೆ ತೋರಿಸ್ತೀನಿ. ಜಸ್ಟ್ ಈಗ ತಾನೇ ಕಮೆಂಟ್ ಸೆಕ್ಷನ್ ನೋಡ್ತಾ ಇದ್ದೆ. ಆ ಕಮೆಂಟ್ ಸೆಕ್ಷನ್ ಅಲ್ಲಿ ಒಂದೆರಡು ಮೂರು ಕಡೆ ನೀವು ನೋಡ್ಬೇಕಾಗಿರೋದೆ.
ಏನ್ ಹಾಕಿದ್ದಾರೆ ಅಂದ್ರೆ, ಎಲ್ಲೋ ಒಂದ್ ಕಡೆ ಅತ್ತಿಗೆ ಅಂತ ಹಾಕಿದ್ದಾರೆ, ಅಣ್ಣ ಅತ್ತಿಗೆ ಜೋಡಿ ಸೂಪರ್ ಅಂತ ಹಾಕಿದ್ದಾರೆ. ಅದಕ್ಕೆ ಇವ್ರು ಲೈಕ್ ಹೊಡೆದಿದ್ದಾರೆ, ಯಾರಂತಾರೆ ಪವಿತ್ರ ಗೌಡದವರು ಲೈಕ್ ಹೊಡೆದಿದ್ದಾರೆ, ಲೈಕ್ ಬೈ ಆಥರ್ ಅಂತ. ಸೊ ಅದೆಲ್ಲ ನೋಡ್ತಾ ಇದ್ರೆ ಇವ್ರ ರಿಲೇಶನ್ಶಿಪ್ ಏನಿದೆ ಅಂತ ನಮಗ್ ಸರಿಯಾಗಿ ಗೊತ್ತಿಲ್ಲ ಈಗ ಸದ್ಯಕ್ಕೆ. ಬಟ್ ಈಗಂತೂ ಆ ಕಡೆಯಿಂದ ಏನೋ ಯಾರು ದರ್ಶನ್ ಅವ್ರ ಹೆಂಡತಿ ಅಂತೂ ತುಂಬಾ ಅಫಿಷಿಯಲ್ ಆಗಿ ಹೇಳಿದ್ದಾರೆ ದಟ್ ಇವ್ರ ಖುಷಿ ಗೌಡ ಆಗಿರ್ಲಿ ಅಥವಾ ಇವ್ರ ಪವಿತ್ರ ಗೌಡ ಆಗಿರ್ಲಿ, they are no way related, they are no way related ಅಂತ. ಸೊ ಯಾವ ಥರ ರಿಲೇಶನ್ಶಿಪ್ ಇದೆ ಇವ್ರ ಮಧ್ಯ ಅಂತ ನಮ್ಗಿನ್ನ ಗೊತ್ತಿಲ್ಲ. ಸೊ ಅದನ್ನ ದರ್ಶನ್ ಸರ್ ಅವರೇ ಕ್ಲಾರಿಫೈ ಮಾಡ್ಬೇಕಾಗತ್ತೆ ಏನು ಎತ್ತ ಅಂತ. ಸೊ ನಿಮಗೆ ಇಲ್ಲಿ ತೋರ್ಸೋಣ ಅಂತಿದ್ದೆ, ಏನು ಸಿಗ್ತಾ ಇಲ್ಲ. ಬಟ್ ಈಗ ಜನ ಬಂದು ತುಂಬಾ ಹೇಟ್ ಕೊಡೋಕೆ ಶುರು ಮಾಡಿದ್ದಾರೆ. ಸೊ ಇದು ಹೇಟ್ ಎಲ್ಲ ನಿಲ್ಲಿಸ್ಬೇಕು ಅಂದ್ರೆ ಒಂದು ದರ್ಶನ್ ಸರ್ ಅವ್ರ ಸ್ಟೇಟ್ಮೆಂಟ್ ಕೊಡ್ಬೇಕಾಗತ್ತೆ ಏನು ಅಂತ, ಅಥವಾ ಪವಿತ್ರ ಗೌಡ ಅವರೇ ಮುಂದೆ ಬಂದ್ಬಿಟ್ಟು ಏನ್ ಸ್ಟೇಟ್ಮೆಂಟ್, ಅವ್ರ ರಿಲೇಶನ್ಶಿಪ್ ಏನು ಅಂತ ಹೇಳ್ಬೇಕಾಗತ್ತೆ. ಸೊ ಅದಕ್ಕೆ ನಾವು ಕಾಯ್ತಾ ಇದ್ದೀರಿ. ಸೊ ಇದು ಈ ಕಮೆಂಟ್ ಸೆಕ್ಷನ್ ಅಲ್ಲಿ ಇಲ್ವಾ, ಇನ್ನೊಂದ್ರಲ್ಲಿ ಇದೆಯಾ? ಎಲ್ಲೋ ಕಮೆಂಟ್ ಸೆಕ್ಷನ್ಸ್ ಅಲ್ಲಿ ನೋಡಿದೀನಿ, ಒಂದ್ ನಿಮಿಷ. ಸೊ ಪ್ರತಿಯೊಂದರಲ್ಲಿ ಇದೆ ನೋಡಿ, ಇಲ್ಲೊಂದಿದೆ. ಸೊ ಅದು ಬಿಟ್ಟು ತುಂಬಾ ತುಂಬಾ ಫೋಟೋಸ್ ಇದೆ ದರ್ಶನ್ ಸರ್ ಜೊತೆ ಇವ್ರದ್ದು. So almost 10 years of relationship ಅಂತ ಹಾಕಿದ್ದಾರೆ. ಆ 10 ಇಯರ್ಸ್ ಆಫ್ ರಿಲೇಶನ್ಶಿಪ್ ಅಂದ್ರೆ ಮೀನಿಂಗ್ ಏನೋ, ಅರ್ಥ ಏನೋ ಅನ್ನೋದಕ್ಕೆ ಎಲ್ಲ ತುಂಬಾ ಜನ ಕಾಯ್ತಾ ಇದ್ದಾರೆ. ಅದು ಬಿಟ್ಟು ಇಲ್ಲಿ ಏನೋ ಒಂದು ಕಮೆಂಟ್ ಸೆಕ್ಷನ್ ಇತ್ತು, ಆ ಕಮೆಂಟ್ ಸೆಕ್ಷನ್ ಸಿಗ್ತಿಲ್ಲ ಈಗ ಸದ್ಯಕ್ಕೆ. ಬಟ್ ಇಲ್ಲೇನಾ?
Be yourself, love who you are, and be compassionate. And then
so ಇದಕ್ಕೆ ದರ್ಶನ್ ಸರ್ ಅವರೇ ಒಂದು ಇದು ಕೊಡ್ಬೇಕಾಗತ್ತೆ ಏನು ಅಂತ. ಸೊ ಇದ್ರ ಜೊತೆ ಇವ್ರು ನ್ಯೂಸ್ ಅವರು ಹೇಳ್ತಿದ್ದಾರೆ. ಸೊ ನ್ಯೂಸ್ ನೋಡೋಣ.
ನಟಿ ಪವಿತ್ರ ಗೌಡ ಅಂತಂದ್ರೆ ಯಾರು ಅನ್ನೋದು ನಿಮ್ಗೆ ಬಹಳ ಚೆನ್ನಾಗಿ ಗೊತ್ತು. ನಟ ದರ್ಶನ್ ಅವರ ಸ್ನೇಹಿತೆ ಪವಿತ್ರ ಗೌಡ ಅವರ ಪೋಸ್ಟು 10 ವರ್ಷ ನಮ್ಮ ರಿಲೇಶನ್ಶಿಪ್ ಆಗಿದೆ ಅನ್ನುವಂತ ಒಂದೇ ಒಂದು ಪೋಸ್ಟು ಮತ್ತೆ ನಟ ದರ್ಶನ್ ಅವರ ಬಾಳಲ್ಲಿ ಮತ್ತೊಂದು ಬಿರುಗಾಳಿ, ಸುಂಟ್ರಗಾಳಿಯನ್ನು ಎಬ್ಬಿಸ್ದಂಗೆ ಕಾಣ್ತಾ ಇದೆ. ಇದೇ ಪೋಸ್ಟ್ಗೆ ವಿಜಯಲಕ್ಷ್ಮಿ ದರ್ಶನ್ ಸಿಡಿದಿದ್ದಾರೆ. ರಿಲೇಶನ್ಶಿಪ್ಗೆ 10 ವರ್ಷ ಅಂತ ಪವಿತ್ರ ಗೌಡ ಪೋಸ್ಟ್ ಹಾಕೊಂಡಿದ್ರು. ಆ ಪೋಸ್ಟ್ಗೆ ತಿರುಗೇಟಾಗಿ ಪವಿತ್ರ ಗೌಡ ಅವರ ಹಳೆ ಫೋಟೋಗಳನ್ನ ದರ್ಶನ್ ಪತ್ನಿ ಶೇರ್ ಮಾಡಿದ್ದಾರೆ.
ಇನ್ಸ್ಟಾಗ್ರಾಮ್ ಅಲ್ಲಿ ಫೋಟೋ ಶೇರ್ ಮಾಡಿದ ಪವಿತ್ರ ಗೌಡ.
ಇನ್ಸ್ಟಾಗ್ರಾಮ್ ನಲ್ಲಿ ಫೋಟೋ ಶೇರ್ ಮಾಡಿದ್ದಾರೆ ಪವಿತ್ರ ಗೌಡ. ನನ್ನ ಮತ್ತು ದರ್ಶನ್ ಅವರ ಸಂಬಂಧಕ್ಕೆ 10 ವರ್ಷ ಆಗಿದೆ ಅಂತ. ಆ ಫೋಟೋಗಳಿಗೆ ಮತ್ತು ಪೋಸ್ಟ್ಗೆ ದರ್ಶನ್ ಅವರ ಪತ್ನಿ ವಿಜಯಲಕ್ಷ್ಮಿ ಆಕ್ಷೇಪವನ್ನು ಎತ್ತಿದ್ರು. ಇನ್ಸ್ಟಾಗ್ರಾಮ್ನಲ್ಲಿ ನಟ ದರ್ಶನ್ ಮತ್ತು ಪವಿತ್ರ ಗೌಡ ಅವರ ಫೋಟೋಗಳು ಸದ್ಯ ವೈರಲ್ ಆಗ್ತಾ ಇದೆ. ನೀವು ಗಮನಿಸ್ತಾ ಇದ್ರೆ ಇದು ಪವಿತ್ರ ಗೌಡ ಅವರ ಪೋಸ್ಟು. ನನ್ನ ಮತ್ತು ದರ್ಶನ್ ಅವರ ಸಂಬಂಧಕ್ಕೆ 10 ವರ್ಷ ತುಂಬಿದೆ ಅಂತ ಹೇಳಿ ಒಂದಿಷ್ಟು ಫೋಟೋಗಳನ್ನ ಅದ್ರ ಜೊತೆ ಕೊಲಾಜ್ ಮಾಡಿಬಿಟ್ಬಿಟ್ಟಿದ್ದಾರೆ.
ನಿಜ.
ಆ ಫೋಟೋಗಳಲ್ಲಿ ಹಲವು ಫೋಟೋಗಳು ವಿದೇಶದ್ದು ಇದೆ, ಬೇರೆ ಬೇರೆ ಕಡೆ ಹೋಗಿರುವಂಥದ್ದಿದೆ, ಬೇರೆ ಬೇರೆ ಪಬ್ಬು, ಮಾಲು, ರೆಸಾರ್ಟು ಅಥವಾ ಬೇರೆ ಬೇರೆ ಜಾಗಗಳು. ಅಲ್ಲಿ ಇಡೀ ಪವಿತ್ರ ಗೌಡ ಅವರ ಕುಟುಂಬದ ಜೊತೆಗೆ ದರ್ಶನ್ ಎಲ್ಲ ಫೋಟೋಗಳೆಲ್ಲ ವೈರಲ್ ಆಗುತ್ತೆ. ಆದ್ರೆ ಆ ಫೋಟೋಗಳನ್ನು ನೋಡ್ತಾ ಇದ್ದಂಗೆ ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಅವರ ಪತ್ನಿ ವಿಜಯಲಕ್ಷ್ಮಿ ದರ್ಶನ್ ಕೆಂಡ ಕಾರ್ತಿದ್ದಾರೆ. ಪವಿತ್ರ ಗೌಡ ಜೊತೆಗೆ ಪೂಜೆ ಕೂಡ ಕೂತಿದ್ದಾರೆ ದರ್ಶನ್, ಆ ಫೋಟೋ ಕೂಡ ಇದೆ. ಪವಿತ್ರ ಗೌಡ ಅವರ ಮಗಳ ಬರ್ಡೇನಲ್ಲೂ ಕೂಡ ದರ್ಶನ್ ಭಾಗಿಯಾಗಿರೋದು ಇತ್ತೀಚೆಗೊಂದು ವಿಡಿಯೋ ಕೂಡ ವೈರಲ್ ಆಗಿತ್ತು. ಹಾಗಾಗಿ ನೇರವಾಗಿ ಪವಿತ್ರ ಗೌಡ ಅವರ ಹಳೆ ಫೋಟೋವನ್ನ ಅವರಿಗೆ ಟ್ಯಾಗ್ ಮಾಡಿ ದರ್ಶನ್ ಅವರ ಪತ್ನಿ ವಿಜಯಲಕ್ಷ್ಮಿ ವಾರ್ನಿಂಗ್ ಕೊಟ್ಟಿದ್ದಾರೆ.
ಎಚ್ಚರಿಕೆ ಕೊಟ್ಟಿದ್ದಾರೆ.
ಕಾನೂನು ಹೋರಾಟವನ್ನು ಕೂಡ ನಾನು ನಡೆಸ್ತೀನಿ ಅನ್ನೋ ಎಚ್ಚರಿಕೆ ಕೊಟ್ಟಿದ್ದಾರೆ. ವಿಜಯ್ ದರ್ಶನ್ ಅನ್ನೋ ಅಕೌಂಟ್ನಿಂದ ವಿಜಯಲಕ್ಷ್ಮಿ ದರ್ಶನ್ ಅವರು ಟ್ವೀಟ್ ಮಾಡಿರೋದು, ಇನ್ಸ್ಟಾಗ್ರಾಮ್ನಲ್ಲಿ ಪೋಸ್ಟ್ ಮಾಡಿರೋದು. ನೀವೀಗ ನಿಮ್ಮ ಟಿವಿ ಸ್ಕ್ರೀನ್ ಬಲಭಾಗದಲ್ಲಿ ಗಮನಿಸ್ತಾ ಇರೋದು ಇತ್ತೀಚಿನ ವಿಡಿಯೋ. ನಟ ದರ್ಶನ್ ಪವಿತ್ರ ಗೌಡ ಅವರ ಮಗಳ ಬರ್ಡೇನಲ್ಲಿ ಹೋಗಿ ಅಲ್ಲಿ ಸಂಭ್ರಮಿಸಿದ್ದಂತ ಸಂದರ್ಭ ಇದು. ಇನ್ನೊಂದು ಕಡೆಯಲ್ಲಿ ನಟ ದರ್ಶನ್ ಮತ್ತು ಪವಿತ್ರ ಗೌಡ ಅವರ ಸಂಬಂಧಕ್ಕೆ ಸಂಬಂಧಪಟ್ಟಂತೆ 10 ವರ್ಷಗಳ ರಿಲೇಶನ್ಶಿಪ್ ಅಂತ ಹೇಳಿ ಒಂದು ಪೋಸ್ಟ್ ಅನ್ನು ಹಾಕಿದ್ರು ಪವಿತ್ರ ಗೌಡ. ಈಗ ಈ ಪವಿತ್ರ ಗೌಡ ಅವರ ವಿರುದ್ಧ ನಟ ದರ್ಶನ್ ಅವರ ಪತ್ನಿ ವಿಜಯಲಕ್ಷ್ಮಿ ಕೆಂಡ ಕಾರ್ತಿದ್ದಾರೆ.
ಮಧ್ಯರಾತ್ರಿ ಪೋಸ್ಟ್ ರಿಲೀಸ್ ಮಾಡಿದ್ರು ವಿಜಯಲಕ್ಷ್ಮಿ ಅವರು.
ಹಾಗಾದ್ರೆ ಈ ಪವಿತ್ರ ಗೌಡ ಯಾರು? ಆ ಪವಿತ್ರ ಗೌಡಗೂ ದರ್ಶನ್ ಅವ್ರಿಗೂ ಏನು ಸಂಬಂಧ? ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಜೊತೆಗೆ ಇರುವಂತಹ ರಿಲೇಶನ್ಶಿಪ್ ಅಂತಂದ್ರಲ್ಲ, 10 ವರ್ಷ ತುಂಬಿದೆ ಅಂತಂದ್ರಲ್ಲ, ಆ ರಿಲೇಶನ್ಶಿಪ್ ಯಾವುದು? ಆ ರಿಲೇಶನ್ಶಿಪ್ಗೆ ಇರುವಂತಹ ನಿರ್ದಿಷ್ಟ ಹೆಸರೇನು? ರಿಲೇಶನ್ಶಿಪ್ ಸಂಬಂಧಗಳು ಬಹಳಷ್ಟಿದೆ. ಪತಿ ಪತ್ನಿ ಸಂಬಂಧ, ಅಣ್ಣ ತಂಗಿ ಸಂಬಂಧ, ಸ್ನೇಹಿತರ ಸಂಬಂಧ, ಈ ರೀತಿ ಹಲವು ಸಂಬಂಧ ಇದೆ. ಆದ್ರೆ ಈ ಸಂಬಂಧ ಯಾವುದು? ಈ ಹಿಂದೆಯೂ ಕೂಡ ಪವಿತ್ರ ಗೌಡ ನಮಗೆಲ್ಲ ಗೊತ್ತಾಗಿದ್ದು ಹೇಗೆ ಅಂತಂದ್ರೆ, ಇದೇ ಕೌಟುಂಬಿಕ ಕಲಹದಲ್ಲಿ ದರ್ಶನ್ಗಳ ಸಿನಿಮಾ ಬಗ್ಗೆ ಅವರು ನಿರಂತರವಾಗಿ ಪ್ರಮೋಷನ್ ಮಾಡ್ತಾರೆ.
ನಿಜ.
ದರ್ಶನ್ ಅವರ ಫೋಟೋಗಳನ್ನ ಪದೇ ಪದೇ ಶೇರ್ ಮಾಡ್ತಾನೆ ಇರ್ತಾರೆ. ಕಾಟೇರ ಚಿತ್ರದ ಸ್ಪೆಷಲ್ ಶೋ, ಸೆಲೆಬ್ರಿಟಿ ಶೋನಲ್ಲೂ ಕೂಡ ಪವಿತ್ರ ಗೌಡ ಭಾಗಿಯಾಗಿರ್ತಾರೆ. ಪವಿತ್ರ ಗೌಡ ಅವರ ಮಗಳ ಬರ್ಡೇ ಸೆಲೆಬ್ರೇಷನ್ ನೀವು ಈಗ ತಾನೇ ಗಮನಿಸಿದ್ರಿ. ನಟ ದರ್ಶನ್ ಅಲ್ಲಿ ಮಾಡಿದಂತ ಡ್ಯಾನ್ಸ್ ಅನ್ನ ನೀವು ಗಮನಿಸಿದ್ರಿ. ದರ್ಶನ್ ಡ್ಯಾನ್ಸ್ ವಿಡಿಯೋ ಕೂಡ ಸಖತ್ ವೈರಲ್ ಆಗಿತ್ತು ಅವತ್ತು. ದರ್ಶನ್ ಕುಟುಂಬದ ಜೊತೆಗೆ ಪವಿತ್ರ ಗೌಡ ಅವರು ನಂಟೊಂಡಿದ್ದಾರೆ.
ನಿಜ.
ಈ ಹಿಂದೆಯೂ ಕೂಡ ದರ್ಶನ್ ಜೊತೆಗಿನ ಹಲವು ಫೋಟೋಗಳನ್ನು ಅವರು ಶೇರ್ ಮಾಡ್ಕೊಂಡಿದ್ದಾರೆ. ಇನ್ಫ್ಯಾಕ್ಟ್ ಅವರ ಇನ್ಸ್ಟಾ ಮಿತಿ ಇತಿಮಿತಿಯಲ್ಲಿ ಕೆಲಸ ಮಾಡಬೇಕು, ಇಲ್ಲೇ ಇದ್ರೆ ನಾನು ಕಾನೂನು ಹೋರಾಟವನ್ನ ಮಾಡಬೇಕಾಗತ್ತೆ ಅನ್ನೋ ಎಚ್ಚರಿಕೆಯನ್ನ ಕೂಡ ಕೊಟ್ಟಿದ್ದಾರೆ. ಮಾತೆ ಹೊಸದು ಏನಾಯ್ತು Lakshmi sir?
Very good morning Pranoth. ನಮಗಂತೂ ಇದು ಸರ್ಪ್ರೈಸಿಂಗ್ ನ್ಯೂಸ್ ಅಲ್ವೇ ಅಲ್ಲ, ಶಾಕಿಂಗ್ ನ್ಯೂಸ್ ಅಲ್ವೇ ಅಲ್ಲ.
ಸೊ
ಯಾಕಂತಂದರೆ ಇದು ಬಹಳ ದಿನಗಳ ಹಿಂದೆಯೇ ಇದರ ಒಂದು ಸೂಚನೆಗಳು ಮಾಧ್ಯಮಗಳಿಗೆ ಗೊತ್ತಾಗಿತ್ತು. ಬಹುಶಃ ದರ್ಶನ್ ಅವರ ಕೌಟುಂಬಿಕ ಕಲಹಗಳು ಬೂದಿ ಮುಚ್ಚಿದ ಕೆಂಡದಂತಿತ್ತು. ಮುಂದಿನ ದಿನಗಳಲ್ಲಿ ಇದು ದೊಡ್ಡ ಮಟ್ಟಕ್ಕೆ ಉಲ್ಬಣಗೊಳ್ಳುತ್ತೆ ಅಂತಕ್ಕಂಥ ಮಾಹಿತಿ ಮಾಧ್ಯಮಗಳಿಗಿತ್ತು. ಆದರೆ ಕರ್ನಾಟಕದ ಜನತೆಗೆ ಇದು ಹೊಸದಿರ್ಬೋದು.
ಇವರು ಫಿಲಂ ಬೋರ್ಡ್ ಹೆಡ್.
ಯಾಕಂದರೆ ಅದರ ಸೂಚನೆಗಳು ಈ ಹಿಂದೆ ಆಗಿಂದಾಗೆ ನಮಗೆ ಒಂದೊಂದೇ <clears throat> hints ಸಿಗ್ತಾ ಹೋಗಿತ್ತು ಅಂತ ಹೇಳ್ಬೋದು.
ಸೊ
ಯಾಕಪ್ಪ ಅಂತಂದರೆ ಈ ಪವಿತ್ರ ಗೌಡ ಅಂತಕ್ಕಂಥವ್ರು ಯಾವಾಗ ದರ್ಶನ್ ಅವರ ಬಾಳಲ್ಲಿ ಎಂಟ್ರಿ ಕೊಡ್ತಾರೋ ಆವಾಗಲೇ ನಟ ದರ್ಶನ್ ಅವರ ಒಂದು ಸಾಂಸಾರಿಕ ಜೀವನ ಅಪವಿತ್ರವಾಗ್ತಾ ಹೋಗುತ್ತೆ ಅನ್ನೋದಕ್ಕೆ ಯಾವುದೇ ಸಂದೇಹವಿಲ್ಲ ಅಂತ ಹೇಳ್ಬೋದು. ಯಾಕಂತಂದರೆ ಈ ಹಿಂದೆ 2 ಬಾರಿ ಅವರು ಕಾನೂನು ಸಮರ ಏನು ಕಾನೂನು ಇದನ್ನು ಎದುರಿಸಬೇಕಾಗುತ್ತೆ ದರ್ಶನ್ ಅವರು. ಅದಕ್ಕೆಲ್ಲವೂ ಕಾರಣ ದರ್ಶನ್ ಮತ್ತು ವಿಜಯಲಕ್ಷ್ಮಿ ಅವರ ನಡುವಿನ ಒಂದು ಕೌಟುಂಬಿಕ ಕಲಹ ಮಾತ್ರ ಆಗಿತ್ತು. ಆದರೆ 10 ವರ್ಷಗಳ ಹಿಂದೆ ಪವಿತ್ರ ಗೌಡ ದರ್ಶನ್ ಅವರ ಬಾಳಿಗೆ ಎಂಟ್ರಿ ಕೊಡ್ತಾರೆ. ಇವತ್ತಿಗೂ ಅವರ ನಡುವಿನ ರಿಲೇಶನ್ಶಿಪ್ ಏನು ಅಂತ ನಮ್ಗೆ ಗೊತ್ತಿಲ್ಲ.
ನೋಡಿ, ಈ ಫೋಟೋನೇ ವೈರಲ್ ಆಗ್ತಾ ಇರೋದು.
ಇವತ್ತು ಅಂದರೆ ನಿನ್ನೆ ತಡರಾತ್ರಿ ಮಾಡಿದಂಥ ಪವಿತ್ರ ಗೌಡ ಅವರ ಒಂದು ಪೋಸ್ಟ್ನಲ್ಲೂ ಕೂಡ ನಮ್ಮ ಸಂಬಂಧಕ್ಕೆ, ನಮ್ಮ ರಿಲೇಶನ್ಶಿಪ್ಗೆ ಒಂದು ದಶಕ ಅಂತಕ್ಕಂಥ ಒಂದು ಏನು ಮಾತುಗಳನ್ನು ಅಲ್ಲಿ ಪೋಸ್ಟ್ ಮಾಡೋದ್ರ ಮೂಲಕ ಹತ್ತಾರು ಫೋಟೋಗಳನ್ನು ಶೇರ್ ಮಾಡ್ಕೊತಾರೆ. ಆ ಫೋಟೋಗಳಲ್ಲಿ ನಟ ದರ್ಶನ್ ಅವರು ಇರ್ತಾರೆ, ಪವಿತ್ರ ಗೌಡ ಅವರ ಮಗಳಿರ್ತಾರೆ, ಅವರು ಹೋಮ ಹವನಗಳಿಗೆ ಕೂತಿರ್ತಕ್ಕಂಥ ಫೋಟೋಗಳು ಇದ್ದಾವೆ. ನೀವು ಹೇಳ್ದಂತೆ ಪಬ್ಬು, ರೆಸಾರ್ಟು, ಹೊರಗಡೆ ಸುತ್ತಾಡಕ್ಕೆ ಹೋಗಿದ್ದಾಗಿನ ಫೋಟೋಗಳು ಕೂಡ ಇದ್ದಾವೆ. ಇವೆಲ್ಲವನ್ನು ನೋಡಿದಾಗ ಎಲ್ಲೋ ಒಂದು ಕಡೆ ಯಕ್ಷ ಪ್ರಶ್ನೆ ಮೂಡುತ್ತೆ, who is Pavithra Gowda?
ವಿದೇಶದಲ್ಲೂ ಫೋಟೋ ಇದೆ.
ನಟ ದರ್ಶನ್ ಮತ್ತೆ ಪವಿತ್ರ ಗೌಡ ಇರೋ ನಡುವೆ ಇರ್ತಕ್ಕಂಥ ಸಂಬಂಧ ಏನು ಅಂತಕ್ಕಂಥದ್ದು. ಅದನ್ನ ಮುಂದಿನ ಭಾಗದಲ್ಲಿ ಹೇಳ್ತೀನಿ. ಈಗ ಒಂದು ಕ್ಲಿಯರ್ ಮಾಡಿಬಿಡ್ತೀನಿ. ಈ ಒಂದು ಕಿಚ್ಚು ಸೋಷಿಯಲ್ ಮೀಡಿಯಾ ವಾರ್, ವಿಜಯಲಕ್ಷ್ಮಿ ಮತ್ತು ಪವಿತ್ರ ಗೌಡ ಅವರ ನಡುವಿನ ಸೋಷಿಯಲ್ ಮೀಡಿಯಾ ವಾರ್ಗೆ ಕಿಚ್ಚತ್ಕೊಂಡಿದ್ದು ಯಾಕೆ, ಹೇಗೆ ಅನ್ನೋದ್ರ ಬಗ್ಗೆ ಒಂದು ಸಣ್ಣ ಹಿಂಟ್ ಕೊಟ್ಬಿಡ್ತೀನಿ. ತಡರಾತ್ರಿ ದರ್ಶನ್ ಅವರ ಪತ್ನಿ ವಿಜಯಲಕ್ಷ್ಮಿ ಅವರು ಒಂದು ಏನು ಇನ್ಸ್ಟಾಗ್ರಾಮ್ ಪೋಸ್ಟನ್ನು ಮಾಡ್ತಾರೆ. One and only family forever ಅಂತಕ್ಕಂಥ ಒಂದು ಪೋಸ್ಟನ್ನು ಮಾಡ್ತಾರೆ.
ನಿಜ.
ಅದರಲ್ಲಿ ದರ್ಶನ್ ಇರ್ತಾರೆ, ದರ್ಶನ್ ಅವರ ಪುತ್ರ ವಿನೀಶ್ ಇರ್ತಾರೆ, ಮತ್ತು ವಿಜಯಲಕ್ಷ್ಮಿ ಕೂಡ ಇರ್ತಾರೆ. ಅದು ಹಾಕಿದ ಎರಡೇ ಎರಡು ಗಂಟೆಯಲ್ಲಿ ಅದಕ್ಕೆ ಪ್ರತ್ಯುತ್ತರವಾಗಿ ಪ್ರತಿಕ್ರಿಯೆ ಅಂದರೆ ಟಾಂಟ್ ಕೊಡೋ ರೀತಿಯಲ್ಲಿ ಪವಿತ್ರ ಗೌಡ ಅವರು ಕೂಡ ಒಂದು ಇನ್ಸ್ಟಾಗ್ರಾಮಲ್ಲಿ ಪೋಸ್ಟ್ ಮಾಡ್ತಾರೆ, ನಮ್ಮ ಸಂಬಂಧಕ್ಕೆ ಒಂದು ದಶಕ ಅಂತಕ್ಕಂಥದ್ದು. ಅಲ್ಲಿ ದರ್ಶನ್ ಅವರು ತುಂಬ ಅತ್ಯದ್ಭುತವಾಗಿರ್ತಕ್ಕಂಥ ಫೋಟೋಗಳ ಸಮೇತ ಅವರು ಎಲ್ಲೆಲ್ಲಿ ಸುತ್ತಾಡಿದ್ದಾರೆ, ಏನು ಒಂದು ದಶಕದಲ್ಲಿ ಏನೆಲ್ಲ ಆಗಿದೆ ಅನ್ನೋದನ್ನು ಬಿಂಬಿಸುವಂತಹ ಒಂದು ಪೋಸ್ಟನ್ನು ಹಾಕ್ತಾರೆ. ನಮ್ಮ ಸಂಬಂಧಕ್ಕೆ, ನಮ್ಮ ರಿಲೇಷನ್ಶಿಪ್ಗೆ ಒಂದು ದಶಕ ಅಂತಕ್ಕಂತಹ ಒಂದು ಪೋಸ್ಟನ್ನು ಹಾಕ್ತಾರೆ. ಇದು ಹಾಕಿದ ಕೂಡಲೇ ಬೆಂಕಿ ಉಲ್ಬಣಗೊಂಡಂತೆ ವಿಜಯಲಕ್ಷ್ಮಿ ಕಿಡಿಕಾರಿ ಮತ್ತೆ ಪವಿತ್ರ ಗೌಡ ಅವರ ಈ ಹಿಂದೆ ಅವ್ರು ಯಾರನ್ನ ಮದುವೆ ಆಗಿದ್ರು, ಸಂಜಯ್ ಸಿಂಗ್ ಅಂತಕ್ಕಂಥವ್ರನ್ನ ಮದುವೆ ಆಗಿರ್ತಾರೆ. ಅವ್ರಿಗೂ ಒಂದು ಹೆಣ್ಮಗು ಕೂಡ ಇರುತ್ತೆ. ಆ ಮಗು ಹುಟ್ಟಿದಾಗಲೂ ಕೂಡ ಸಂಜಯ್ ಸಿಂಗ್ ಜೊತೆಗೆ ಇರ್ತಾರೆ. ಸೊ ಪವಿತ್ರ ಗೌಡ ಅವರು ಅವರ ಮೊದಲ ಗಂಡ ಜೊತೆ ಇರ್ತಕ್ಕಂಥದ್ದು, ಜೊತೆಗೆ ಮಗಳ ಜೊತೆಗೆ ಇರ್ತಕ್ಕಂತಹ ಹಳೆಯ ಫೋಟೋಗಳನ್ನು ಹುಡುಕಿ ಈಕೆ ಆಲ್ರೆಡಿ ಮದುವೆ ಆಗಿದ್ದಾಳೆ, ಈಕೆಗೆ ಒಂದು ಹೆಣ್ಮಗು ಕೂಡ ಇದೆ, ನನ್ನ ಗಂಡನ ಜೊತೆ ಒಂದಷ್ಟು ಫೋಟೋಗಳನ್ನು ಶೇರ್ ಮಾಡಿಕೊಂಡು ಸಮಾಜಕ್ಕೆ ಒಂದು ಬೇರೆಯದೇ ರೀತಿಯಾದಂಥ ಸಂದೇಶವನ್ನು ಕೊಡ್ತಾ ಇದ್ದಾರೆ, ಮಿಸ್ಲೀಡ್ ಮಾಡ್ತಾ ಇದ್ದಾರೆ. ಸೊ ಈಕೆಗೆ ಏನು ರೈಟ್ಸ್ ಇದೆ, ಇದು ಹೀಗೆಯೇ ಮುಂದುವರೆದಲ್ಲಿ ನಾನು ಕಾನೂನಾತ್ಮಕ ಹೋರಾಟ ಮಾಡಬೇಕಾಗುತ್ತೆ ಅಂತಕ್ಕಂತಹದನ್ನು ನೇರವಾಗಿ ಒಂದು ವಾರ್ನ್ ಮಾಡ್ತಾರೆ.
ಕರೆಕ್ಟ್ ಆಗಿ ಕೇಳಿರೋದು ರೈಟ್ಸ್ ಇದು.
ಸೊ ಇದು ಇವಾಗ ಇಷ್ಟೆಲ್ಲ ಭುಗಿಲೇಳೋದಕ್ಕೆ ಕಾರಣವಾಗಿದೆ. ಆದರೆ ಈ ಹಿಂದೆ ಕೂಡ ಪವಿತ್ರ ಗೌಡ ಅವರು ಸಾಕಷ್ಟು ಬಾರಿ ದರ್ಶನ್ ಅವರ ಜೊತೆಗಿನ ಫೋಟೋಗಳು, ವಿಡಿಯೋಗಳನ್ನು ತಮ್ಮ ಸೋಷಿಯಲ್ ಮೀಡಿಯಾಗಳಲ್ಲಿ ಶೇರ್ ಮಾಡಿಕೊಂಡಾಗ we are with you ಅತ್ತಿಗೆ ಅಂತಕ್ಕಂತಹ ಮಾತನ್ನ ದರ್ಶನ್ ಅವರ ಅಭಿಮಾನಿಗಳು ವಿಜಯಲಕ್ಷ್ಮಿ ಪರವಾಗಿ ಒಂದಷ್ಟು ಪೋಸ್ಟ್ಗಳನ್ನು ಹಾಕ್ತಾರೆ. ಆದರೆ ಇಲ್ಲಿ ನಾವು ನೀವು ಎಲ್ಲರೂ ತುಂಬ ಸೂಕ್ಷ್ಮವಾಗಿ ಅವಲೋಕಿಸಬೇಕಾಗಿರ್ತಕ್ಕಂಥದ್ದು. We are with you ಅತ್ತಿಗೆ ಅಂತಂದರೆ ಫ್ಯಾನ್ಸ್ ಇರ್ತಾರೆ, ಎಲ್ಲರೂ ಇರ್ತಾರೆ, ಆದರೆ ದರ್ಶನ್ ಅವರು ಯಾರೊಟ್ಟಿಗೆ ಇರ್ತಾರೆ ಅಂತಕ್ಕಂಥದ್ದು ಒಂದು ಪ್ರಶ್ನೆ ಆಗುತ್ತೆ. ಇನ್ನು ಆವಾಗಲೇ ನಾನು ವಿಶ್ಲೇಷಣೆ ನೀಡ್ತಿದ್ದೆ, ಅದಕ್ಕೆ ಸ್ವಲ್ಪ ಹಿಂದಕ್ಕೆ ಹೋಗಿ ನೋಡೋದಾದರೆ ನಟಿ ಪವಿತ್ರ ಗೌಡ ಯಾರು ಅಂತಕ್ಕಂಥ ಒಂದು ಪ್ರಶ್ನೆ ಎಲ್ಲರಿಗೂ ಮೂಡುತ್ತೆ. ಪವಿತ್ರ ಗೌಡ ಕೂಡ ಒಬ್ಬ ನಟಿ ಮಣಿ. ಸುಮಾರು ಒಂದು ದಶಕದ ಹಿಂದೆ ಚಿತ್ರರಂಗಕ್ಕೆ ಕಾಲಿಟ್ಟಂತಹ ಒಬ್ಬ ನಟಿ. ತುಂಬ
ಸೊ ನೋಡಿದ್ರಲ್ಲ, ಸೊ ಇವ್ರ ಪ್ರಕಾರ, ನ್ಯೂಸ್ ಅವ್ರ ಪ್ರಕಾರ ಏನ್ ಹೇಳ್ತಿದ್ದಾರೆ ಅಂದ್ರೆ, ನಿನ್ನೆ ಸಾಯಂಕಾಲ ಒಂದು ಪೋಸ್ಟ್ ಬಿಟ್ಟಿದ್ರಂತೆ ವಿಜಯಲಕ್ಷ್ಮಿ ಅವರು. ಅದು ಚೆಕ್ ಮಾಡ್ಬಿಡೋಣ ಬನ್ನಿ, ನೋಡೋಣ ಯಾವ ತರ ಪೋಸ್ಟ್ ಬಿಟ್ಟಿದ್ದಾರೆ ಅಂತ. ಸೊ ಸರ್ಚ್ ವಿಜಯಲಕ್ಷ್ಮಿ. ಸೊ ಹೇಳ್ತಿದ್ದಾರೆ ನಿನ್ನೆ ಸಾಯಂಕಾಲ, ಇದು ಎಷ್ಟೊತ್ತಿಗೆ ಬಿಟ್ಟಿದ್ದು ಗೊತ್ತಾ? 15 ಅವರ್. ನೋಡಿ, ಸೊ 15 ಅವರ್ ಮುಂಚೆ ವಿಜಯಲಕ್ಷ್ಮಿ ಅವರು "This is us with our one and only family" ಅಂತ ಹಾಕಿದ್ದಾರೆ. ಸೊ ಇದು ನಾವು ನಮ್ಮ ಫ್ಯಾಮಿಲಿ ಜೊತೆ ಅಂತ ಒಂದು ಫೋಟೋ ಬಿಟ್ಟಿದ್ದಾರೆ ವಿಜಯಲಕ್ಷ್ಮಿ ಅವರು. ಸೊ ಈ ಫೋಟೋ ಬಿಟ್ಟು 2 ಅವರ್ಗೆನೋ ಇವರು, 15 ಅವರ್ ಆಗಿದೆ ಈ ಫೋಟೋ ಬಿಟ್ಟು. ಆ ಫೋಟೋ ಬಿಟ್ಟು ಸ್ವಲ್ಪ ಹೊತ್ನಲ್ಲೇ ಪವಿತ್ರ ಗೌಡ ಅವರು ಒಂದು ಫೋಟೋ ಬಿಟ್ಟಿದ್ದಾರೆ, 10 years of us in relationship ಅಂತ. ಸೊ ಇದು ಬಿಟ್ಟು 12 ಅವರ್ ಆಗಿದೆ ನೋಡಿ. ಸೊ ಅವ್ರು ಬಿಟ್ಟಿದಾದ್ಮೇಲೆ ಇವ್ರೊಂದು ಬಿಟ್ಟಿದ್ದಾರೆ, ನಾನು ಏನ್ ಕಡಿಮೆ ಇಲ್ಲ ಅಂತ ಏನೋ ಗೊತ್ತಿಲ್ಲ. ಸೊ ನ್ಯೂಸ್ ಅವ್ರು ಹೇಳ್ದಂಗೆ ಅದು ಬಿಟ್ಟು ಮತ್ತೆ 1 ಅವರ್ಗೆ ವಿಜಯಲಕ್ಷ್ಮಿ ಅವರು ಈ ಪೋಸ್ಟ್ ಬಿಡ್ತಾರೆ. 1 ಅವರ್ ಅಲ್ಲ, ಆಲ್ಮೋಸ್ಟ್ 3-4 ಅವರ್ಗೆ ಈ ಫೋಟೋ ಬಿಟ್ಟು ಖಡಕ್ ವಾರ್ನಿಂಗ್ ಕೊಡ್ತಾರೆ ಪವಿತ್ರ ಗೌಡ ಅವರಿಗೆ. ನೀವು ಜನಕ್ಕೆ ತಪ್ಪು ತಪ್ಪು ಹೇಳ್ತಾ ಇದ್ದೀರಾ, ನೀವು ಯಾರು ಅಂತ ನಮ್ಗೆ ಗೊತ್ತು, ನಿಮ್ಮ ಗಂಡ ಇದ್ದಾರೆ, ಪವಿತ್ರ ಗೌಡ ಅಂತ ಗಂಡ ಇರೋದು, I mean ಮಗಳು, I mean ಖುಷಿ ಗೌಡ ಅಂತ ಮಗಳಿರೋದು ಇದು, ನೀವೇನಕ್ಕೆ ನನ್ನ ಗಂಡನ ಜೊತೆ ಫೋಟೋ ಹಾಕಿ ಜನನ್ ಮಿಸ್ಲೀಡ್ ಮಾಡ್ತಾ ಇದ್ದೀರಾ ಅಂತ. ಸೊ ಇವಾಗ ಮೇನ್ ಕ್ವಶನ್ ಬರೋದೇ ಇದು, ಯಾರು ಯಾರ ಕಡೆ ಅಂತ. ಯಾರು ಯಾರ ಕಡೆ ಅನ್ನೋದಕ್ಕಿಂತ ದರ್ಶನ್ ಅವ್ರು ಹೇಳ್ಬೇಕಾಗುತ್ತೆ. ದರ್ಶನ್ ಸರ್ ಅವರು ಇವ್ರು ಯಾರು ಏನು ಅಂತ ಕ್ಲಾರಿಟಿ ಕೊಡ್ಬೇಕಾಗುತ್ತೆ. ಅದಕ್ಕೆ ಈಗ ಒಂದು ಪವಿತ್ರ ಗೌಡ ಅವ್ರ ಕ್ಲಾರಿಟಿ ಕೊಡ್ಬೇಕಾಗುತ್ತೆ ಅಥವಾ ದರ್ಶನ್ ಅವ್ರ ಕ್ಲಾರಿಟಿ ಕೊಡ್ಬೇಕಾಗುತ್ತೆ. ಸೊ ಏನ್ ಕತೆ ಇದು ಅಂತ ಇನ್ನ ಡೀಪ್ ಆಗಿ ನೋಡ್ಬೇಕಾಗುತ್ತೆ. Because ಮತ್ತೆ 10 ಇಯರ್ಸ್ ಆಫ್ ರಿಲೇಶನ್ಶಿಪ್ ಅಂದ್ರೆ ಏನ್ ಸಣ್ಣತನ ಅಲ್ಲ, ಅದು ತುಂಬಾ ದೊಡ್ಡದೆ. ಸೊ ಅದು ಯಾವ ತರ ರಿಲೇಶನ್ಶಿಪ್, ಅಣ್ಣ ತಂಗಿ ರಿಲೇಶನ್ಶಿಪ್, ಫ್ರೆಂಡ್ಶಿಪ್ ಅಥವಾ ಯಾವ ತರ ಪತಿ ಪತ್ನಿನ? ಸೊ ಈ ಡೌಟ್ಸ್ಗೆಲ್ಲ ಕ್ಲಾರಿಟಿ ಕೊಡ್ಬೇಕಾಗಿರೋದು ದರ್ಶನ್ ಸರ್. ಸೊ ನೋಡೋಣ ಬನ್ನಿ ಏನ್ ಹೇಳ್ತಾರೆ ಅಂತ.